ಮಾಧ್ಯಮದವ್ರ ಮುಖಾಂತರ ನಾನು ಸರ್ಕಾರಕ್ಕೆ ಒಂದು ವಿಶೇಷವಾದಂಥ ಪ್ರಶ್ನೆಯನ್ನು ಕೇಳಲಿಕ್ಕೆ ಬಯಸ್ತೇನೆ. ಬಹುಶಃ ಪ್ರಪಂಚದಲ್ಲೇ ಅತ್ಯಂತ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರತಕ್ಕಂಥ ದೇಶ ಭಾರತ ದೇಶ. ಬಹುಶಃ ಈ ಭಾರತ ದೇಶ ಇವತ್ತು ನನ್ನ ರೈತರಿಂದ ಕೂಡಿರ್ತಕ್ಕಂಥ ದೇಶ. ಬಹುಶಃ ಇದು ನೂರಾರು ವರ್ಷಗಳ ಇತಿಹಾಸ ತೆಗೆದ್ರೆ ಪ್ರಾಣಿ ಮತ್ತು ಮಾನವ ಸಂಘರ್ಷ ಏನು ಹೊಸದಲ್ಲ. ಬಹುಶಃ ಈಗ ಕಳೆದ ಒಂದು ವಾರದಿಂದ ನಡೆದಂಥ ಒಂದು ಅಹಿತಕರ ಘಟನೆಯಿಂದ ಅಂತಾರಾಷ್ಟ್ರೀಯ ಸುದ್ದಿಯಲ್ಲಿ ನಾವು ಮುಟ್ಟಿದ್ದೇವೆ. ಬಹುಶಃ ಅನ್ನದಾತರ ಒಂದು ಪ್ರಾಣದ ಬೆಲೆ ಸರ್ಕಾರಕ್ಕೆಲ್ಲೋ ಗೊತ್ತಾಗ್ತಾ ಇಲ್ಲ ಅಂತೇಳಿ ನಾನಾದರೂ ಭಾವಿಸ್ತೇನೆ. ದಯಮಾಡಿ ಕೂಡಲೇ, ನಾನು ಮೊನ್ನೆ ನಡೆದಂಥ ಮಾದೇವ್ ಅವ್ರಿಗೆ ಘಟನೆ ನಡೆದಂಥ ಸಂದರ್ಭದಲ್ಲಿ ಅಪೋಲೋ ಆಸ್ಪತ್ರೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಶ್ರೀಯುತ ಸಿದ್ದರಾಮಯ್ಯ ಅವ್ರ ಜೊತೆ ನಾನು ಮಾತನಾಡಿದ್ದೇನೆ. ಕಾಡಂಚಿನಲ್ಲಿ ಏನು ನಾಗರಹೊಳೆ ಮತ್ತು ಬಂಡೀಪುರ ಕಾಡಂಚಿನಲ್ಲಿ ವಾಸ ಮಾಡ್ತಿರ್ತಕ್ಕಂಥ ನನ್ನ ರೈತ ಬಾಂಧವರ ಸಮಸ್ಯೆಗಳನ್ನು ನಾವು ಅವ್ರ ಹತ್ರ ಹೇಳ್ಕೊಂಡಿದ್ದೀವಿ. ಬಹುಶಃ ಅವರು ಕೂಡ ಸ್ಪಂದಿಸುವಂಥ ನಿಟ್ಟಿನಲ್ಲಿ ಮುಂಜಾಗ್ರತಾ ಕ್ರಮವನ್ನು ನಾನು ವಹಿಸ್ತೇನೆ ಅಂತೇಳಿ ವಿಶೇಷವಾಗಿ ಅವತ್ತು ಕೂಡ ಅವ್ರು ನಮಗೆ ಭರವಸೆ ಕೊಟ್ಟಿದ್ದಾರೆ. ಮಾನ್ಯ ಸಚಿವರಲ್ಲಿ, ಅರಣ್ಯ ಸಚಿವರಲ್ಲಿ ನಾನು ಕೇಳೋದಿಷ್ಟೇ, ದಯಮಾಡಿ ತಮಗೇನಾದರೂ ಒಂದು ಋಣದ ಪ್ರಜ್ಞೆ ಇದ್ದರೆ ಕೂಡಲೇ ಇವಾಗ ಏನು ನಾಗರಹೊಳೆ ಮತ್ತು ಬಂಡೀಪುರ ಅರಣ್ಯದಂಚಲ್ಲಿ ಪ್ರತಿನಿತ್ಯ ಈ ಒಂದು ಶೋಚನೀಯ ಪರಿಸ್ಥಿತಿ ನಡೀತಿದೆ, ಕೂಡಲೇ ತಾವು ಆಗಮಿಸಿ ಈ ಪರಿಸ್ಥಿತಿಯನ್ನು ಆತ್ಮಾವಲೋಕನ ಮಾಡ್ಕೊಳ್ಳೋದ್ರ ಮುಖಾಂತರ ಈ ಕಾಡು ಪ್ರಾಣಿಗಳಿಂದ ನನ್ನ ರೈತನಿಗಾಗ್ತಿರ್ತಕ್ಕಂಥ ಬೆಳೆ ನಷ್ಟ ಆಗ್ಬೋದು ಅಥವಾ ಪ್ರಾಣಕ್ಕೆ ಹಾನಿಯಾಗದಂಥ ವಿಚಾರಗಳಿಗೆ ಒಂದು ಶಾಶ್ವತವಾದಂಥ ಪರಿಹಾರವನ್ನು ಕಂಡುಹಿಡಿಯುವಂಥ ನಿಟ್ಟಿನಲ್ಲಿ ತಾವು ಕೂಡಲೇ ಕಾರ್ಯಪ್ರವೃತ್ತರಾಗೋದ್ರ ಮುಖಾಂತರ ಸ್ಥಳಕ್ಕೆ ಹಾಜರಾಗಿ ನಿಮ್ಮ ಅರಣ್ಯ ಇಲಾಖೆಯ ಅಧಿಕಾರಿಗಳಿಗೆ ಆತ್ಮಸ್ಥೈರ್ಯ ತುಂಬೋದ್ರ ಜೊತೆಗೆ ಅವ್ರಿಗೆ ಬೇಕಾದಂಥ ಮೂಲಭೂತ ಪರಿಕಲ್ಪನೆಗಳನ್ನು ಒದಗಿಸ್ಕೊಡೋದ್ರ ಮುಖಾಂತರ ಒಂದು ಶಾಶ್ವತ ಪರಿಹಾರವನ್ನು ನನ್ನ ಅನ್ನದಾತರಿಗೆ ಈಗಲಾದರೂ ಕೂಡ ತಾವು ಮುಂಜಾಗ್ರತಾ ಕ್ರಮ ವಹಿಸಿ ಇದಕ್ಕೊಂದು ಪರಿಹಾರ, ಶಾಶ್ವತ ಪರಿಹಾರವನ್ನು ಕೊಡ್ತೀರಿ ಎಂಬ ಆಶಾಭಾವನೆಯನ್ನು ನಾನು ಇಟ್ಕೊಂಡಿದ್ದೀನಿ. ದಯಮಾಡಿ ಅರಣ್ಯ ಇಲಾಖೆ ಮತ್ತು ಗೌರವಾನ್ವಿತ ರಾಜ್ಯ ಸರ್ಕಾರ ಎಚ್ಚೆತ್ಕೊಂಡು ಕೂಡಲೇ ಬೆಳೆ ಹಾನಿ ಮತ್ತು ಪ್ರಾಣಹಾನಿ ಆಗ್ತಾ ಇರ್ತಕ್ಕಂಥ ಕಾಡು ಪ್ರಾಣಿಗಳಿಂದ ಒಂದು ರಕ್ಷಣೆಯನ್ನು ತಾವೇನು ತಂತ್ರಜ್ಞಾನಗಳನ್ನು ಬಳಸ್ಕೊಂಡು ಈ ಮುಂದುವರಿದ ರಾಷ್ಟ್ರಗಳಲ್ಲಿ ಯಾವುದೇ ರೀತಿಯಲ್ಲಿ ತಂತ್ರಜ್ಞಾನಗಳೊಂದಿಗೆ ಕಾಡು ಪ್ರಾಣಿಗಳಿಂದ ಆಗ್ತಿರ್ತಕ್ಕಂಥ ಬೆಳೆ ಹಾನಿ ಮತ್ತು ಪ್ರಾಣಹಾನಿಯನ್ನು ತಡೆಯುವಂಥ ನಿಟ್ಟಿನಲ್ಲಿ ಹೇಗೆ ಸಫಲರಾಗ್ತಿದೆ, ಅದೇ ನಿಟ್ಟಿನಲ್ಲಿ ನಮ್ಮಲ್ಲೂ ಕೂಡ ಆ ತಾಂತ್ರಿಕತೆಯನ್ನು, ಆ ತಂತ್ರಜ್ಞಾನವನ್ನು ಬಳಸ್ಕೊಂಡು ಈ ಕಾಡು ಪ್ರಾಣಿಗಳಿಂದ ಆಗುವಂಥ ಸಮಸ್ಯೆಗಳಿಗೆ ಒಂದು ಶಾಶ್ವತ ಪರಿಹಾರವನ್ನು ಸರ್ಕಾರ ಕೂಡಲೇ ಮಾಡಬೇಕಂತೇಳಿ ವಿಶೇಷವಾಗಿ ಅರಣ್ಯ ಮಂತ್ರಿಗಳಲ್ಲಿ ನಾನು ತುಂಬು ಹೃದಯದಿಂದ ಮನವಿಯನ್ನು ಮಾಡ್ತೇನೆ ಮತ್ತು ಆಗ್ರಹಿಸ್ತೇನೆ.
ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ India first TV subscribe ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.